ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಮೂರನೇ ತರಗತಿಯ ಪಾಠ 9 ಭಗೀರಥ ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಅಭ್ಯಾಸದಲ್ಲಿ ನೋಡಿ ಏನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಈ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ 1, ಭಗೀರಥ ಯಾರಿಗೆ ಸ್ವರ್ಗ ಸಿಗಬೇಕೆಂದು ಚಿಂತಿಸುತ್ತಿದ್ದನು? ಉತ್ತರ, ಭಗೀರಥ ತನ್ನ 60,000 ತಾತಂದರಿಗೆ ಸ್ವರ್ಗ ಸಿಗಬೇಕೆಂದು ಚಿಂತಿಸುತ್ತಿದ್ದನು. ಪ್ರಶ್ನೆ 2, ಋಷಿಗಳು ಭಗೀರಥನಿಗೆ ಏನೆಂದು ಹೇಳಿದರು? ಉತ್ತರ, ದೇವಲೋಕದ ಗಂಗೆಯನ್ನು ಭೂಮಿಗೆ ತಂದು ಅವನ ತಾತಂದಿರ ಬೂದಿಯ ಮೇಲೆ ಹರಿಸಬೇಕೆಂದು ಋಷಿಗಳು ಭಗೀರಥನಿಗೆ ಹೇಳಿದರು. ಪ್ರಶ್ನೆ 3, ಭಗೀರಥನು ಏಕೆ ತಪಸ್ಸಿಗೆ ಕುಳಿತನು? ಉತ್ತರ, ದೇವಲೋಕದ ಗಂಗೆಯನ್ನು ಭೂಮಿಗೆ ತರಲು ಭಗೀರಥನು ತಪಸ್ಸಿಗೆ ಕುಳಿತನು. ಪ್ರಶ್ನೆ 4, ಗಂಗೆ ಭಗೀರಥನಿಗೆ ಏನೆಂದು ಹೇಳಿದಳು? ಉತ್ತರ, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ, ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದು ಗಂಗೆ ಭಗೀರಥನಿಗೆ ಕೇಳಿದಳು. ಪ್ರಶ್ನೆ 5, ಗಂಗೆ ಹರಿಯುವ ರಭಸವನ್ನು ತಡೆದವರು ಯಾರು? ಉತ್ತರ, ಶಿವನು ಗಂಗೆಯ ರಭಸವನ್ನು ತಡೆದನು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಅ ಪಟ್ಟಿಯಲ್ಲಿನ ಹೆಸರುಗಳನ್ನು ಬ ಪಟ್ಟಿಯೊಂದಿಗೆ ಹೊಂದಿಸಿ ಬರೆ. ಇದು ಅ ಪಟ್ಟಿ, ಇದು ಬ ಪಟ್ಟಿ. ಓಕೆ, ಗಂಗೆ ಉತ್ತರ ನದಿ, ಜಹ್ನು ಉತ್ತರ ರಾಜ, ಸಾರಿ ಜಹ್ನು ಮಹರ್ಷಿ ಆಗ್ತಾರೆ, ಭಗೀರಥ ರಾಜ. ಇದರ ಉತ್ತರನ ಇಲ್ಲಿ ಬರೆದಿದ್ದೀನಿ ಮಕ್ಕಳ. ಸೆಕೆಂಡ್ ಒನ್ ಉತ್ತರ ಮಹರ್ಷಿ, ಥರ್ಡ್ ಒನ್ ಉತ್ತರ ರಾಜ. ಓಕೆನಾ? ನೆಕ್ಸ್ಟ್ ನೋಡಿ, ಈ ಕೆಳಗಿನ ಘಟನೆಗಳನ್ನು ಕೊಟ್ಟಿರುವ ಸ್ಥಳದಲ್ಲಿ ಅನುಕ್ರಮವಾಗಿ ಬರೆಯಿರಿ ಅಂತ ಇದೆ. ಇದರಲ್ಲಿ ಮೊದಲನೇದಾಗಿ ಗಂಗೆ ಭೂಮಿಗೆ ಧುಮ್ಮಿಕ್ಕಿ ಹರಿದು ಬಂದಳು. ಉತ್ತರ ಯಾವುದು ಫಸ್ಟು ಯಾವ್ದು ಸೆಕೆಂಡ್ ಬರುತ್ತೆ ಈ ಲೆಸನಲ್ಲಿ ಅನ್ನೋದನ್ನು ಬರೀಬೇಕು. ಗಂಗೆಯನ್ನು ಭೂಮಿಗೆ ತರಲೇಬೇಕೆಂದು ಭಗೀರಥ ತಪಸ್ಸು ಮಾಡಿದ. ಇದು ಮೊದಲನೇದಾಗಿ ನಡೆಯುವಂತಹ ಸನ್ನಿವೇಶ ಮಕ್ಕಳ. ಎರಡನೇ ಸನ್ನಿವೇಶ ನೋಡಿ, ಶಿವನು ಗಂಗೆಯನ್ನು ಶಿರದಲ್ಲಿ ಧರಿಸಿದ. ಮೂರನೇ ಸನ್ನಿವೇಶ, ಗಂಗೆ ಭೂಮಿಗೆ ಧುಮ್ಮಿಕ್ಕಿ ಹರಿದು ಬಂದಳು. ನಾಲ್ಕನೇ ಸನ್ನಿವೇಶ, ಜಹ್ನು ಮಹರ್ಷಿ ಗಂಗೆಯನ್ನು ಕಿವಿಯ ಮೂಲಕ ಹರಿಯಲು ಬಿಟ್ಟನು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಪ್ರಶ್ನೆ 1, ಗಂಗೆಯನ್ನು ನಾನು ಶಿರದಲ್ಲಿ ಧರಿಸುತ್ತೇನೆ. ಉತ್ತರ ನೋಡಿ, ಈ ಮಾತನ್ನು ಶಿವ ಭಗೀರಥನಿಗೆ ಹೇಳಿದನು.
ಪ್ರಶ್ನೆ 2, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ. ಉತ್ತರ ನೋಡಿ, ಈ ಮಾತನ್ನು ಗಂಗೆ ಭಗೀರಥನಿಗೆ ಹೇಳಿದಳು. ನೆಕ್ಸ್ಟ್ ನೋಡಿ, ಭಾಷಾ ಚಟುವಟಿಕೆ. ಮೊದಲನೇದಾಗಿ ಅ, ಈ ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ. ಮೊದಲನೇದಾಗಿ ಮುನಿ. ಮುನಿ ಅಂದರೆ ಅದಕ್ಕೆ ಸಾಕಷ್ಟು ಅರ್ಥಗಳಿರುತ್ತೆ. ಇಲ್ಲಿ ಎರಡು ಅರ್ಥಕ್ಕೆ ಅವಕಾಶ ಕೊಟ್ಟಿದ್ದಾರೆ ಮಕ್ಕಳ. ಮೊದಲನೇದಾಗಿ ಮುನಿ ಅಂದರೆ ಕೋಪ ಅಂತಲೂ ಆಗುತ್ತೆ ಅಥವಾ ಋಷಿ ಅಂತಲೂ ಆಗುತ್ತೆ. ಓಕೆ. ಎರಡನೇದಾಗಿ ತರು ಅಂದರೆ ವೃಕ್ಷ ಅಥವಾ ತೆಗೆದುಕೊಂಡು ಬರುವುದು, ತಗೊಂಡು ಬಾ ಅಂತೀವಲ್ವ, ಆ ಥರ ಅರ್ಥನೂ ಕೊಡುತ್ತೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಆ, ಈ ನುಡಿಗಟ್ಟುಗಳನ್ನು ನಿನ್ನ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆ. ಮೊದಲನೇದಾಗಿ ಎಳ್ಳಷ್ಟು. ನಾನೇನು ಬರೆದಿದ್ದೀನಿ ನೋಡಿ, ಸತ್ಯ ನುಡಿಯಲು ಎಳ್ಳಷ್ಟು ಅಂಜಬಾರದು. ಎರಡನೇದಾಗಿ ಎದೆಗುಂದು. ಯಾವುದೇ ಸಂದರ್ಭವಾದರೂ ನಾವು ಛಲದಿಂದ ಮುನ್ನುಗ್ಗಬೇಕು, ಎದೆಗುಂದಬಾರದು. ನೋಡಿ, ಛಲದಿಂದ ಮುನ್ನುಗ್ಗಬೇಕು ಹಾಗೂ ಎದೆಗುಂದಬಾರದು. ಓಕೆ. ನೆಕ್ಸ್ಟ್ ಈ ಪದಗಳನ್ನು ಸರಿಪಡಿಸಿ ಬರೆದು ಓದು. ಮೊದಲನೇದಾಗಿ ಉತ್ತರ ನೋಡಿ, ತಾತಂದಿರು. ಎರಡನೇದಕ್ಕೆ ರಭಶ ಅಂತ ಕೊಟ್ಟಿದ್ದಾರೆ, ಇದು ಶಾಲ ಮಗಳ ಸ ರಭಸ. ಇದು ಜಾನಿ ಅಂತ ಕೊಟ್ಟಿದ್ದಾರೆ, ಇದು ಜ್ಞಾನಿ. ಅಸಾಧ್ಯ, ದಗೆ ಹೊಕ್ಕಳು ಸೀಳಿಲ್ಲ, ಅಸಾಧ್ಯ ಹೊಕ್ಕಳು ಸೀಳಿ ಬರಿಬೇಕು. ದೇವಲೋಕ ಅಂದರೆ ಇಲ್ಲಿ ಹೊಕ್ಕಳು ಸೀಳಿದರೆ ಹಂಗೆ ಮಾಡಬಾರ್ದು, ದೇವಲೋಕ ಈ ರೀತಿಯಾಗಿ ಬರಿಬೇಕು. ಚಿಂತಾಕ್ರಾಂತ, ಇದು ಚಿಂತಾಕ್ರಾಂತ. ಓಕೆನಾ? ನೆಕ್ಸ್ಟ್ ನೋಡಿ, ಈ ಸೂಕ್ತವಾದ ಅರ್ಥ ಹುಡುಕಿ ಬರೆಯಿರಿ. ಲಭಿಸು ಅಂದರೆ ಸಿಕ್ಕುವುದು. ದೃಢ ಸಂಕಲ್ಪ, ಗಟ್ಟಿ ನಿರ್ಧಾರ. ಭೋರ್ಗರೆ ಧಾರಾಕಾರವಾದ. ಸದ್ಗತಿ ಮೋಕ್ಷ. ಮಹರ್ಷಿ ಋಷಿಮುನಿಗಳು. ಮಕ್ಕಳ, ಇಲ್ಲಿಗೆ ಭಗೀರಥ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ. ಇನ್ನೂ ಸಾಕಷ್ಟು ವಿಡಿಯೋಗಳು, ಒಳ್ಳೊಳ್ಳೆ ವಿಡಿಯೋಗಳು ನಿಮಗೋಸ್ಕರ ಅಂತ ಹಾಕ್ತಾ ಇರ್ತೀನಿ ಮಕ್ಕಳು, ಅದನ್ನು ಸಹ ನೀವು ವಾಚ್ ಮಾಡ್ಬೋದು. Thank you for watching. Bye bye.